ಎಲ್ಲರಿಗೂ ನಮಸ್ಕಾರ. ಆ, ನನ್ಗೆ ಎರಡು ಕಾಮೆಂಟು, ಅಂದ್ರೆ ರೆಗ್ಯುಲರ್ ಆಗಿ ಎರಡು ಕಾಮೆಂಟ್ ಕಂಟಿನ್ಯೂ ಆಗಿ ಬರ್ತಾ ಇದಾವೆ. ಸೊ ಆ ಕಾಮೆಂಟ್ಗೆ ನಾನು ಆನ್ಸರ್ ಮಾಡಿದ್ರು ಪಾಪ ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಫಿಟ್ಟಿಂಗ್ ಮಾಡ್ತೀವಲ್ವಾ ಬ್ಲೌಸ್ಗೆ, ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಈ ಫ್ರಂಟ್ ಪಾರ್ಟು ಕಡಿಮೆ ಆಗ್ತಾ ಇದೆ, ಬ್ಯಾಕ್ ಪಾರ್ಟು ಜಾಸ್ತಿ ಆಗ್ತಾ ಇದೆ. ಓಕೆನಾ? ಫಸ್ಟ್ ಪ್ರಾಬ್ಲಮ್. ಆಮೇಲೆ ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ, ಅಂದ್ರೆ ಈ ಫಸ್ಟ್ ಈ ಈ ಪ್ರಾಬ್ಲಮ್ ಪಾಪ ತುಂಬಾ ದಿನದಿಂದ ನಾನು ಕಾಮೆಂಟ್ ಮಾಡ್ತಾನೆ ಇದ್ದಾರೆ. ನಾನು ಅವ್ರಿಗೆ ಎಷ್ಟಂತ ಆನ್ಸರ್ ಮಾಡಕ್ಕೂ ನನ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ನಾನು ಇವತ್ತೊಂದು ಶಾರ್ಟ್ ವಿಡಿಯೋದಲ್ಲ ಕೂಡ ಹೇಳಿದ್ದೆ, ಏನಂತಂದ್ರೆ, ಆ ಯಾವತ್ತೂ ಕೂಡ ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ಗಿಂತ front part one inch down ಆಗುತ್ತೆ. ಡೌನ್ ಆದ್ರೆ ಏನಾಗುತ್ತೆ ಅಂದ್ರೆ, ಈ ಡೌನ್ ಈ ಒನ್ ಇಂಚು ಅಥವಾ ದಪ್ಪ ಇದ್ದವ್ರಿಗಾದ್ರೆ ಒಂದೂವರೆ ಇಂಚು ಕೂಡ ಓಕೆ. ಸ್ವಲ್ಪ ಮೀಡಿಯಂ ಸೈಜ್ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಒನ್ ಇಂಚು. ಈ ನೋಡ್ರಿ, ನಾನು ಇದು ಇದು ಹಿಡ್ಕೊಂಡ್ನಲ್ಲ ಸೇಮ್ ಇದು ನೋಡ್ರಿ, ಇಲ್ಲಿ ಕಾಣಿಸ್ತದೆ ನಿಮ್ಗೆ, ಈಗ ಹತ್ತಿರದಲ್ಲಿಂತ ಕಾಣಿಸ್ತದ. ಇದು ಒಂದು ಅರ್ಧ ಇಂಚು, ಚಿಕ್ಕ ಸೈಜ್, ಸ್ಮಾಲ್ ಸೈಜ್ ಇದೆ ಇದು. ಸೊ ಇದು ಮುಂದಕ್ಕೆ ಬಂದಿರುತ್ತೆ. ಇಲ್ಲಿ ನೋಡಿ, ಬ್ಯಾಕ್ ಸೈಡ್ ಅಂತ ಕಾಣಿಸುತ್ತೆ ನಿಮ್ಗೆ ಬ್ಲೌಸ್ಗೆ. ಈ ತರ ಮುಂದಕ್ಕೆ ಬಂದಿರುತ್ತೆ ಇದು. ಇದು ಮುಂದೆ ಬಂದಿರುತ್ತೆ ಸ್ವಲ್ಪ. ಈ ಈ ಯಾಕಂದ್ರೆ ಈ ಶೋಲ್ಡರ್ ಈ ಪಾರ್ಟ್ ಇರುತ್ತಲ್ಲ, ಇದು ಸ್ವಲ್ಪ ಕೆಲವೊಂದ್ ಜನಕ್ಕೆ ಡೌನ್ ಆಗಿರುತ್ತೆ, ಕೆಲವೊಂದ್ ಜನಕ್ಕೆ ಹಿಂಗ ಸ್ಟ್ರೇಟ್ ಆಗಿರುತ್ತೆ. ಸೊ ಅವಾಗ ನಮ್ಗೆ ಏನಾಗುತ್ತಂದ್ರೆ ಪ್ರಾಬ್ಲಮ್, ಫ್ರಂಟ್ ಪಾರ್ಟ್ ಕರೆಕ್ಟ್ ಆಗಿ ನಾವು ಈ ಈ ಪಟ್ಟಿ ಏನಿದೆಯಲ್ಲ, ಶೋ ಜಸ್ಟ್ ಬ್ರೆಸ್ಟ್ ಜಾಸ್ತಿ ದಪ್ಪ ಇದ್ದವ್ರಿಗೆ ಏನಾಗುತ್ತಂದ್ರೆ, ಹ್ಮ್, ದಪ್ಪ ಸೈಜ್ ಆಗೋಣ, ಅದು ವೇಟ್ ಆಗೋಣ, ಈ ಪಟ್ಟಿ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಳ್ಳುತ್ತೆ, ಸರಿನಾ? ಸೊ ಅದ್ರ ಪರ್ಪಸ್ ಆಗಿ ಫ್ರಂಟ್ ಪಾರ್ಟ್ ಚೆಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತರ್ಟಿ ಟೂ ಸೈಜ್ಗೆ ಒಂಥರ, ತರ್ಟಿ ಫೋರ್ಗೆ ಒಂಥರ, ತರ್ಟಿ ಸಿಕ್ಸ್ಗೆ ಒಂಥರ, ತರ್ಟಿ ಏಯ್ಟ್ಗೆ ಒಂಥರ, ಫಾರ್ಟಿ ಫಾರ್ಟಿ ಇವಾಗ ಒಂದು ಬ್ಲೌಸ್ ಫಿಫ್ಟಿ ಸೈಜ್ ಕೂಡ ಇದೆ ನನ್ನ ಹತ್ರ. ಮೆಜರ್ಮೆಂಟ್ ನಾನು ಬರ್ಕೊಂಡಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಇವತ್ತೇ ಸ್ಟಿಚ್ ಮಾಡಿದ್ದೀನಿ, ಆ ಬ್ಲೌಸೇ ತೋರಿಸ್ತೀನಿ ನಾನು ನಿಮಗೆ. ಆ ಇದು ಈ ಬ್ಲೌಸ್ ಇದೆಯಲ್ಲ, ಈ ಬ್ಲೌಸು ಈ ಮೆಜರ್ಮೆಂಟ್ಗೆ ಫಿಫ್ಟಿ ಸೈಜ್ ಇದು. ಟೋಟಲ್ ಮಿಡಿಲ್ ಚೆಸ್ಟ್ ಬಂದ್ಬಿಟ್ಟು ಐವತ್ತು ಇಂಚ್ ಇದೆ. ಇವ್ರ ಮೆಜರ್ಮೆಂಟ್ ಕೂಡ ನಾ ಹೇಳ್ತೀನಿ ಇವಾಗ. ಈ ಈ ಮೆಜರ್ಮೆಂಟ್ ಐವತ್ತು ಇಂಚ್ ಇದೆ. ಅವ್ರ ಮೆಜರ್ಮೆಂಟ್ ಕೂಡ ನಾ ಹೇಳ್ತೀನಿ, ಯಾಕಂದ್ರೆ ಬರ್ಕೊಂಡಿದ್ದೆ. ಅಪ್ಪರ್ ಚೆಸ್ಟಿಗೆ ಮಿಡಿಲ್ ಚೆಸ್ಟಿಗೆ ತುಂಬಾ ವ್ಯತ್ಯಾಸ ಇದೆ ಇವ್ರದ್ದು. ಆ ಲಕ್ಷ್ಮಿ ಅಂತ ಹೆಸರಿದೆ ಇವ್ರದ್ದು. ಇವತ್ತೇ ಸ್ಟಿಚ್ ಮಾಡಿದೆ ನಾನು. ಇಲ್ಲಿ ನೋಡ್ರಿ, ಹಾ ಇಲ್ಲಿ ಸಿಕ್ತು ಇದು. ಇಲ್ಲಿ ಲಕ್ಷ್ಮಿ ಅಂತ ಕಾಣಿಸ್ತಾ ಇದೆಯಾ? ಐವತ್ತು ಇಂಚು ನೋಡ್ರಿ, ಮಿಡಿಲ್ ಚೆಸ್ಟ್ ಐವತ್ತು ಇಂಚು, ವೆಸ್ಟ್ ನಲ್ವತ್ತೊಂದು ಇಂಚು, ಅಂದ್ರೆ ಫಾರ್ಟಿ ಒನ್ ವೆಸ್ಟ್, ಓಕೆನಾ? ಹದಿನಾರು ಇಂಚು. ನಾನು ಹಿಂಗೆ ಬರ್ಕೊ ಅಂದ್ರೆ ನನ್ನ ರೈಟಿಂಗ್ ಹಿಂಗೆ ಇರುತ್ತೆ, ಸೊ ನಾನು ಹಿಂಗೆ ಬರ್ಕೊಂತೀನಿ. ಮಿಡಿಲ್ ಚೆಸ್ಟ್ ಬಂದ್ಬಿಟ್ಟು ಐವತ್ತು, ವೆಸ್ಟ್ ಬಂದ್ಬಿಟ್ಟು ನಲ್ವತ್ತೊಂದು, ಫಿಫ್ಟಿ ಫಾರ್ಟಿ ಒನ್, ಓಕೆ.
ಇವಾಗ upper chest forty three and half ಅಂದ್ರೆ ಫಾರ್ಟಿ ಫೋರ್. ನಾನು ಫಾರ್ಟಿ ತ್ರೀ ಅಂಡ್ ಹಾಫ್ ಅಂದ್ರೆ ಒಂದ್ ಇಂಚ್ ಲೂಸ್ ಬಿಟ್ಕೊಂಡೆ ನಾನು ಫಾರ್ಟಿ ತ್ರೀ, ನಲ್ವತ್ಮೂರುವರೆ ಒಂದ್ ಇಂಚ್ ಲೂಸ್ ಬಿಟ್ಟಿದ್ದೀನಿ. ಬರ್ತೀನಿ ನೋಡ್ರಿ, ಅಪ್ಪರ್ ಚೆಸ್ಟ್ ಕಾಣಿಸ್ತಾ ಇದೆ ನಿಮ್ಗೆ ಹತ್ತಲಿಂತ ನೋಡ್ರಿ ಇಲ್ಲಿ. ಇದು ಅಪ್ಪರ್ ಚೆಸ್ಟ್, ಇದು ಮಿಡಿಲ್ ಚೆಸ್ಟ್, ಇದು ವೆಸ್ಟ್. ಇಷ್ಟು ದಪ್ಪ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಫ್ರಂಟ್ ಪಾರ್ಟ್ಗೆ ಒಂದೂವರೆ ಇಂಚು ಕಂಪಲ್ಸರಿ ಡೌನ್ ಬರ್ಲೇಬೇಕು. ಇಲ್ಲಪ್ಪ ಅಂತಂದ್ರೆ ಇದು ಕಟಿಂಗ್ನು ಸ್ವಲ್ಪ, ಯಾಕಂದ್ರೆ ನಾರ್ಮಲ್ ಆಗಿ ತಗೋ ಮೆಜರ್ಮೆಂಟ್ಸ್ ಗಿಂತ ಇದ್ರ ಕಟಿಂಗ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ತಗೋಬೇಕು. ಇದು ಸೈಜ್ ಬಂದ್ಬಿಟ್ಟು ಕಂಪಲ್ಸರಿ ಡಿಫ್ರೆಂಟ್ ತಗೋಬೇಕು. ಇದು ಮೇ ಮೇ ಇದು ಬ್ಯಾಕ್ ಸೈಡ್ದು ಹದಿನಾರು ಇಂಚ್ ಇದ್ರೆ ಫ್ರಂಟ್ ಸೈಡ್ ಹದಿನೇಳು ಇಂಚ್ ಇರ್ಬೇಕು. ಈ ಪೋರ್ಷನ್ ಇದೆಯಲ್ಲ, ಹದಿನೇಳು ಇಂಚು ಬಂದ್ಬಿಡ್ಬೇಕು. ಇದು ನಿಮ್ಗೆ ನಾನು ತೋರಿಸ್ಲೇಬೇಕಾ ಟೇಪ್ಲಿಂತ ಇದು ತೋರಿಸ್ತೀನಿ. ಬ್ಯಾಕ್ ಹದಿನಾರು ಅನ್ಕೊಂಡಿವಲ್ಲ, ಹದಿನಾರು ಅಂದ್ರೆ ಆ ಫ್ರಂಟ್ ಪಾರ್ಟ್ ಹದಿನೇಳು ಬರ್ಬೇಕು. ಓಕೆ, ಇವಾಗ ಇದಕ್ಕೆ ಹದಿನೇಳು ಇಂಚು ನಾನು ಮೆಜರ್ಮೆಂಟ್ ಮಾಡ್ಕೊಂತೀನಿ. ಯಾಕಂದ್ರೆ ಒನ್ ಇಂಚು ಕಂಪಲ್ಸರಿ ಬೇಕೇ ಬೇಕು. ಇಲ್ಲಾಂದ್ರೆ ಚೆಸ್ಟ್ ಸೈಜ್ ಜಾಸ್ತಿ ಭಾರ ಆಗ್ಬಿಟ್ಟು ಬ್ರೆಸ್ಟ್ ಆ ಅರ್ಧ ಬ್ಲೌಸ್ ಅಂದ್ರೆ ಅವ್ರು ಹಾಕೊಂಡು ಅನ್ಕಂಫರ್ಟಬಲ್ ಇರುತ್ತೆ, ಕಂಫರ್ಟ್ ಬರಲ್ಲ ಬ್ಲೌಸ್ ಸೈಜ್. ಸೊ ಈ ತರ ನಾವು ಬ್ಲೌಸ್ಗೆ ನೋಡ್ರಿ ಹದಿನೇಳುವರೆ ಇದೆ ಈಗ ಕಾಣಿಸ್ತಾ ಇದೆಯಾ? ಸೆವೆಂಟೀನ್ ಅಂಡ್ ಹಾಫ್ ಇಟ್ಟಿದ್ರೆ ಅಂದ್ರೆ ಬ್ಯಾಕ್ ಸೈಡ್ ಕಿಂತ ಫ್ರಂಟ್ ಸೈಡ್ ಒಂದೂವರೆ ಇಂಚು. ಯಾಕಂದ್ರೆ ಇವ್ರು ದಪ್ಪ ಇದಾರೆ, ತುಂಬಾ ದಪ್ಪ ಆಗಿದಾರಲ್ಲ, ಸೊ ಅದ್ರ ಪರ್ಪಸ್ ಆಗಿ ನಾನು ಈ ಬ್ಲೌಸ್ ಮೆಜರ್ಮೆಂಟ್ ಗೆ ಒಂದೂವರೆ ಇಂಚು ಇಟ್ಟಿದ್ದೀನಿ. ಯಾವುದು ಫ್ರಂಟ್ ಪಾರ್ಟ್ ಜಾಸ್ತಿ. ಇವಾಗ ಒಂದೂವರೆ ಇಂಚು ಫ್ರಂಟ್ ಪಾರ್ಟ್ ಜಾಸ್ತಿ ಬರಲ್ಲ, ಹೆಂಗ್ ಮಾಡ್ಬೇಕು ಅನ್ನೋದನ್ನು ಕ್ವಶನ್ ಮಾರ್ಕೆ. ಯಾಕಂದ್ರೆ ಗೊತ್ತಿಲ್ಲಾರ್ದಂತಾನೆ ಕಾಮೆಂಟ್ ಮಾಡೋದು, ಗೊತ್ತಿದ್ದವ್ರೆ ಯಾರು ಮಾಡಕ್ ಹೋಗಲ್ಲ. ಸೊ ಇವಾಗ ಇದಕ್ಕೆ ಬ್ಯಾಕ್ ಸೈಡ್ ಎಷ್ಟಿದೆ ಇದ್ರ ಇದನ್ನು ನೋಡೋಣ. ಯಾವತ್ತು ಕೂಡ ಬ್ರೆಸ್ಟ್ ಸೈಜ್ ಜಾಸ್ತಿ ಆದ್ಮೇಲೆ ಈ ಶೋಲ್ಡರ್ ಪಟ್ಟಿ ನಾವು ಒಂದೂವರೆ ಇಂಚು ಡೌನ್ ಇಲ್ಲ, ಫ್ರಂಟ್ ಪಾರ್ಟ್ ಇಲ್ಲಿ ಈ ಈ ಪಟ್ಟಿ ಇರುತ್ತಲ್ಲ, ಇಲ್ಲಿ ಫ್ರಂಟ್ ಪಟ್ಟಿ ಒಂದೂವರೆ ಇಂಚ್ ಇಲ್ಲ ಅಂದ್ರೆ ಇದು ಬಂದ್ಬಿಟ್ಟು ಇಲ್ಲಿ ಕೂಡುತ್ತೆ, ನೆನ್ಪಿಟ್ಕೋಬೇಕು. ಫಸ್ಟ್ ನೀವು ಕಸ್ಟಮರ್ ನೋಡ್ಬೇಕು, ಸ್ಟಿಚಿಂಗ್ ನ ಬ್ಲೌಸ್ ನೋಡಕ್ ಹೋಗ್ಬಾರ್ದು, ಯಾವ್ದೇ ತರ ಆಗ್ಲಿ ಬ್ಲೌಸ್ ಗಳನ್ನ ನೋಡಕ್ ಹೋಗ್ಬಾರ್ದು. ಫಸ್ಟ್ ಕಸ್ಟಮರ್ ಯಾವ ತರ ಇದ್ದಾರೆ, ಅವ್ರ ಕಸ್ಟಮರ್ ಬಾಡಿ ಯಾವ ಆಂಗಲ್ ಅಲ್ಲಿ ಇದೆ, ಅಂದ್ರೆ ಅವರು ಸ್ವಲ್ಪ ಮುಂದಕ್ಕೆ ಹಿಂಗ ಬೊಗ್ಗಿದಾರ, ಇಲ್ಲ ಈ ಫ್ರಂಟ್ ಪಾರ್ಟ್ ತುಂಬಾ ತೆಗ್ಗಾಗಿದ್ಯಾ, ಇಲ್ಲ ಬ್ಯಾಕ್ ಪಾರ್ಟ್ ತುಂಬಾ ಎತ್ಕೊಂಡಿದ್ಯಾ, ಇಲ್ಲ ಅವ್ರ ನೆಟ್ಟಿಗೆ ಹಿಂಗ ಸೀದಾ ಇದಾರ, ಇವೆಲ್ಲಾನು ಅಬ್ಸರ್ವ್ ಮಾಡ್ಲೇಬೇಕು ಪ್ರತಿಯೊಬ್ಬ ಟೈಲರು. ನೀವು ಬರೇ cutting blouse cutting blouse stitching ಅನ್ನೋದ್ರಲ್ಲ ಅಲ್ಲ, ಕಲಿಬೇಕು ಅಂದೋರು ತುಂಬಾ ಪ್ರತಿಯೊಂದು ಮನುಷ್ಯನ ಅಬ್ಸರ್ವ್ ಮಾಡ್ಕೋಬೇಕು ನೀವು ಯಾವ ತರ ಇದ್ದಾರೆ, ಅವ್ರ ಚೆಸ್ಟ್ ಯಾವ ತರ. ನಿನ್ನೆ ಒಂದು ಬ್ಲೌಸ್ ಬುಕಿಂಗ್ ಆಗಿತ್ತು ನನಗೆ, ಅದ್ರ ಆದ ಟೈಮ್ ಇದ್ರೆ ನಾನು ಆ ಕಟಿಂಗ್ ನೋಡಿ ತೋರಿಸ್ತೀನಿ ನಿಮ್ಗೆ. ಸ್ವಾತಿ, ಸ್ವಾತಿ ಅಲ್ಲ, ಆ ಜ್ಯೋತಿ, ಸಾರಿ ಜ್ಯೋತಿ ಅವ್ರದ್ದು ಏನಿದೆ ಗೊತ್ತಾ, ನಲ್ವತ್ಮೂರು ಚೆಸ್ಟ್ ಇದೆ, ಚೆಸ್ಟ್ ತುಂಬಾ ದೊಡ್ಡದು, ನಲ್ವತ್ಮೂರಿಗೆ ನಲವತ್ತು ನಲವ ನಲವತ್ತೊಂದು ಅಪ್ಪರ್ ಚೆಸ್ಟ್. ಅಂದ್ರೆ ಇಲ್ಲಿಗೆ ಅವ್ರಿಗೆ ಈ ಬ್ರೆಸ್ಟ್ ಸೈಜ್ ಏನಿದೆಯಲ್ಲ, ಕೆಲವೊಂದ್ ಜನಗೆ ಡಿಫ್ರೆಂಟ್ ಇರುತ್ತೆ. ನಲ್ವತ್ನಾಲ್ಕು ನಲ್ವತ್ತೈದು ಮಿಡಿಲ್ ಚೆಸ್ಟ್ ಬಂದ್ಬಿಟ್ರೆ ಈ ಅಪ್ಪರ್ ಚೆಸ್ಟ್, ಅಪ್ಪರ್ ಚೆಸ್ಟ್ ಅಂದ್ರೂ ಗೊತ್ತಿಲ್ಲ ಜನಗಳು, ನಾಲ್ಕು ಪಾರ್ಟ್ ಆಗುತ್ತೆ ಬಾಡಿ ಮೆಜರ್ಮೆಂಟ್.
ನಾಲ್ಕು ಬ್ಲೌಸ್ಗೆ ನಾಲ್ಕು ಪಾರ್ಟ್ ಬರುತ್ತೆ. ಯಾವ್ದು ಶೋಲ್ಡರು, ಇದು ಅಪ್ಪರ್ ಚೆಸ್ಟ್, ಇದು ಮಿಡಿಲ್ ಚೆಸ್ಟ್, ಇದು ವೆಸ್ಟ್. ಇದು ನಾಲ್ಕು ಭಾಗ ಮಾಡೇಬೇಕು ನಾವು. ನಾಲ್ಕು ಭಾಗ ಮಾಡಿದ್ಮೇಲೆ ಇದು ಫಸ್ಟ್ ಶೋಲ್ಡರ್ ತಗೊಂತೀವಿ, ಆಮೇಲೆ ಅಪ್ಪರ್ ಚೆಸ್ಟ್. ಅಂದ್ರೆ ಮೆಜರ್ಮೆಂಟ್ ನಾನು ಹೇಳ್ತಾ ಇರೋದು, ತಗೋಬೇಕಂತ ಅಲ್ಲ, ಮತ್ತೆ ಅದು ಕನ್ಫ್ಯೂಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ಮಿಡಿಲ್ ಚೆಸ್ಟ್, ವೆಸ್ಟ್ ಯಾವ್ದಾಗ್ಲಿ ಮೆಜರ್ಮೆಂಟ್ ನಾವು ಮಾಡ್ಬೇಕಾದ್ರೆ ವೆಸ್ಟ್ ಮೆಜರ್ಮೆಂಟ್ ತಗೊಂಡು ಹೋಗ್ಬೋದು. ವೆಸ್ಟ್ ಮೆಜರ್ಮೆಂಟ್ ತಗೊಂಡ್ರೆ ಪ್ರಾಪರ್ ಅದು ಪರ್ಫೆಕ್ಟ್ ಫಿಟ್ಟಿಂಗ್ ಕೂಡ ಬರುತ್ತೆ. ಇಲ್ಲ ಮಿಡಿಲ್ ಚೆಸ್ಟ್ ತಗೊಂಡ್ರೆ ಮಿಡಿಲ್ ಚೆಸ್ಟ್ ಮೇಲೆ ಕೂಡ ಬರುತ್ತೆ. ಅಪ್ಪರ್ ಚೆಸ್ಟ್ ತಗೊಂಡ್ರೆ ಅಪ್ಪರ್ ಚೆಸ್ಟ್. ಯಾವ ವಿಧಾನ ತಗೊಂಡ್ರು ಫಿಟ್ಟಿಂಗ್ ನಮ್ಗೆ ಪರ್ಫೆಕ್ಟ್ ಆಗಿ ಬರ್ಬೇಕು. ಅದನ್ನ ಪಾಯಿಂಟ್ ಫಿಕ್ಸ್ ಅಲ್ಲಿ ಇರ್ಬೇಕು ನಿಮ್ಗೆ. ಯಾವ ಮೆಜರ್ಮೆಂಟ್ ತಗೊಂಡ್ರು ಕೂಡ ವೆಸ್ಟ್ ಕೆಲವೊಂದ್ ಜನ ಏನ್ ಮಾಡ್ತಾರ, ವೆಸ್ಟ್ ಮೆಜರ್ಮೆಂಟ್ ಪ್ರಕಾರನೇ ಅವ್ರ ಟೈಲರ್ ಟೋಟಲ್ ಅವ್ರ ಲೈಫ್ ಲಾಂಗ್ ವೆಸ್ಟ್ ಮೇಲೆ ಮೆಜರ್ಮೆಂಟ್ ಮೇಲೆ ಹೋಗ್ತಿರ್ತಾರ. ಬಟ್ ವೆಸ್ಟ್ ಮೆಜರ್ಮೆಂಟ್ ತಗೊಂಡ್ವಿ, ಮಿಡಿಲ್ ಚೆಸ್ಟ್ ಜಾಸ್ತಿ ದಪ್ಪ ಇತ್ತು, ಆ ವೆಸ್ಟ್ ತುಂಬಾ ಕಡಿಮೆ ಇತ್ತು, ಅವಾಗ ಏನ್ ಮಾಡೋದು? ಅದನ್ನು ಒಂದ್ ಬ್ಲೌಸ್ ಬಂದಿದೆ, ಅದನ್ನು ತೋರಿಸ್ತೀನಿ ನೋಡ್ರಿ. ಕಪ್ಪು ಬ್ಲೌಸ್ ಹೊಲ್ದಿದ್ದೆ ನಾನು, ಇದನ್ನು ಇದೆ. ಇವಾಗ ಈ ಬ್ಲೌಸ್ ಇದೆಯಲ್ಲ, ಇದು ಕಪ್ಸ್ ಬ್ಲೌಸ್. ಇದೇನ್ ಗೊತ್ತಾ, ಆ ನಿಮ್ಗೆ ತೋರಿಸ್ತೀನಿ ನಾನು ಇದನ್ನ, ಯಾಕಂದ್ರೆ ಕೆಲವು ಅರ್ಥ ಆಗ್ಬೇಕು, ನಿಮ್ಗೆ ಗೊತ್ತಾಗ್ಬೇಕಂತ ತೋರಿಸ್ತಾ ಇರೋದು. ಇದು ಕೂಡ ಬಾಡಿ ಮೆಜರ್ಮೆಂಟೇ. ಆ ಇವ್ರ ಹೆಸರು ಬಂದ್ಬಿಟ್ಟು ಒಂದ್ ನಿಮಿಷ ನಾನು ಹೇಳ್ತೀನಿ. ಇವ್ರದ್ದು ಮೆಜರ್ಮೆಂಟು ತುಂಬಾ ತುಂಬಾ ಅಂದ್ರೆ ತುಂಬಾ, ಹಾ ಸ್ವಾತಿ ಆಯ್ತಾ. ಇವ್ರು ಮಿಡಿಲ್ ಚೆಸ್ಟ್ ಬಂದ್ಬಿಟ್ಟು ಮೂವತ್ತೊಂಬತ್ತು ಕಾಣಿಸ್ತಾ ಇದೆ, ತರ್ಟಿ ನೈನ್ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ ಇಲ್ಲಿ ತರ್ಟಿ ನೈನ್. ವೆಸ್ಟ್ ಎಷ್ಟಿದೆ ನೋಡ್ರಿ, ಇಪ್ಪತ್ತೊಂಬತ್ತು, ಟ್ವೆಂಟಿ ನೈನ್. ಇದಕ್ಕೆ ಇದಕ್ಕೆ ಎಷ್ಟು ಎಷ್ಟು ಇಂಚ್ ಡಿಫ್ರೆಂಟ್ ಇದೆ, ಹತ್ತು ಇಂಚ್ ಡಿಫ್ರೆಂಟ್ ಇದೆ. ಹತ್ತು ಇಂಚ್ ಡಿಫ್ರೆಂಟ್ ಗೆ ನಾವು ತರ್ಬೇಕು ಬ್ಲೌಸ್. ಹೆಂಗ ತರ್ತೀರಿ ಹೇಳ್ರಿ? ವೆಸ್ಟ್ ಪ್ರಕಾರ ಹೋದ್ರೆ ಹತ್ತು ಇಂಚ್ ಹೆಂಗ ಕವರ್ ಆಗುತ್ತೆ? ಆಗುತ್ತಾ? ಆಗಲ್ಲ, ತುಂಬಾ ಕಷ್ಟ. ಅದಕ್ಕೆಲ್ಲಾನು ಯೋಚನೆ ಮಾಡ್ಬೇಕು ನಾವು. ಇದು ಮಿಡಿಲ್ ಚೆಸ್ಟ್ ಕರೆಕ್ಟ್ ಆಗಿ ಬಂದಿದೆ. ಈಗ ವೆಸ್ಟ್ ಎಷ್ಟಿದೆ, ಇದು ಟ್ವೆಂಟಿ ನೈನ್. ಇದೆಷ್ಟಿದೆ, ಇದು ತರ್ಟಿ ನೈನ್. ಈ ಮಿಡಿಲ್ ಇದಕ್ಕೆ ಮತ್ತೆ ಕಪ್ಸ್ ಬೇರೆ, ಕಪ್ಸ್ ಹಾಕಿದ್ದೀನಿ. ಕಪ್ಸ್ ಬ್ಲೌಸೇ ಲೇಸ್ ಕೊಟ್ಬಿಟ್ಟು ಲೇಸ್ ಹಾಕ್ಬಿಟ್ಟು ಮಿಡಿಲ್ ಚೆಸ್ಟ್ ಕರೆಕ್ಟ್ ಆಗಿ ತರ್ಟಿ ನೈನ್ ಬಂದಿದೆ. ವೆಸ್ಟ್ ಈ ವೆಸ್ಟ್ ಟ್ವೆಂಟಿ ನೈನೇ ಬಂದಿದೆ. ಬೇಕಿದ್ರೆ ನಿಮ್ಗೆ ತೋರಿಸ್ತೀನಿ ನಾನು ಇವಾಗ ಮೆಜರ್ಮೆಂಟ್ ಮಾಡ್ತೀನಿ, ತೋರಿಸ್ತೀನಿ ನೋಡ್ರಿ. ನಾನು ಹೇಳೋದು ಏನಂತಂದ್ರೆ, ಇದ್ರ ಈ ತರ ಬ್ಲೌ ಎಲ್ಲರಿಗೂ ಒಂದೇ ಮೆಜರ್ಮೆಂಟ್ ನಾವು ಏನ್ ಮಾಡ್ತಾರೆ ಅಂದ್ರೆ, ಕೆಲವೊಂದ್ ಜನಕ್ಕೆ ಬರ್ಲಾರ್ದವ್ರು ಏನ್ ಮಾಡ್ತಾರೆ, ಐದುವರೆ ಹಾಕ್ತಾರೆ ಫಸ್ಟ್ ಶೋಲ್ಡರ್ ಹತ್ರ ಐದು ಐದುವರೆ, ಮತ್ತೆ ಆಮೇಲೆ ಇಲ್ಲಿ ಐದು ಆರು ತಗೊಂತಾರೆ ಆರ್ಮೋಲ್ಗೆ, ಆಮೇಲೆ ವೆಸ್ಟ್ ಮಾರ್ಕಿಂಗ್ ಹಾಕಿ ಹಾಕಿ ಕಟ್ ಮಾಡ್ಬಿಡ್ತಾರೆ. ಬಟ್ ಸೆಟ್ ಆಗುತ್ತೆ ಯಾರಿಗೆ, ಅವ್ರ ಕಂಫರ್ಟ್ ಬಾಡಿ ಇದೆ, ಅಲ್ಟ್ರೇಷನ್ಸ್ ಇಲ್ಲ ಬಾಡಿನಲ್ಲಿ. ಅಂದ್ರೆ ಅಲ್ಟ್ರೇಷನ್ ಅಂದ್ರೆ ಬಟ್ಟೆ ಅಲ್ಲ, ಬಾಡಿನಲ್ಲಿ ಕೂಡ ವೇರಿಯೇಷನ್ಸ್ ಇರ್ತವೆ. ಒಬ್ರಿಗೊಂಥರ ಒಬ್ರಿಗೊಂಥರ. ಒಬ್ರಿಗೆ ಹಾರ್ಮೋನ್ ಡೌನ್ಗೆ ಮಸಲ್ಸ್ ತುಂಬಾ ದಪ್ಪಾಗಿರ್ತವೆ, ಚೆಸ್ಟ್ ಮಸಲ್ಸ್ ಆತರ ಆ ತರ ಬಂದಾಗ ಏನ್ ಮಾಡ್ಬೇಕು ನಾವು, ಅವೆಲ್ಲನೂ ನಾವು ನೀವು ಕೌಂಟ್ ಮಾಡೇಬೇಕು. ಕಸ್ಟಮರ್ನ ಬ್ಲೌಸ್ ಕೊಡ್ತಾರಲ್ಲ, ಬ್ಲೌಸ್ ನೋಡ್ಕೊಂಡು ಮತ್ತೆ ಕಸ್ಟಮರ್ನ ಒಂದ್ಸಲ ಅಬ್ಸರ್ವ್ ಮಾಡ್ಬೇಕು. ಅವಾಗ್ಲೇ ನಿಮ್ಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರೋದು. ಇದು ನೋಡ್ರಿ ಟ್ವೆಂಟಿ ನೈನ್ ಅಲ್ಲ, ನಾನು ಒಂದು ಉಕ್ಸ್ ಓಪನ್ ಮಾಡಿ ಈ ತರ ಡಬಲ್ ಮೇಲೆ ತೋರಿಸ್ತೀನಿ ಇವಾಗ. ಉಕ್ಸ್ ಏನ್ ಬೇಡ, ಇದ್ ನೋಡ್ರಿ ಕರೆಕ್ಟ್ ಟ್ವೆಂಟಿ ನೈನ್ ಬಂದಿದೆ ಇದು. ಯಾಕಂದ್ರೆ ಇವತ್ತೇ ಸ್ಟಿಚ್ ಮಾಡಿರೋದು, ನಮ್ ಟೈಲರ್ಸ್ ಇಲ್ಲಲ್ಲ, ಸೊ ಪ್ರಾಬ್ಲಮ್ ಆಗಿದೆ, ನಾನೇ ಸ್ಟಿಚ್ ಮಾಡ್ತಾ ಇದೀನಿ. ಇದು ನೋಡ್ರಿ ಎಷ್ಟು ಬಂದಿದೆ ಇಲ್ಲಿ? ಹದ್ನಾಲ್ಕುವರೆ, ಅಂದ್ರೆ ಡಬಲ್ ಮೇಲೆ ಇಪ್ಪತ್ತೊಂಬತ್ತು. ಇದು ನೋಡ್ರಿ, ಈ ತರ ಇದ್ದಾಗ ಏನ್ ಮಾಡ್ಬೇಕು? ಕೆಲವೊಂದ್ ಜನಕ್ಕೆ ಏನಾಗುತ್ತೆ ಗೊತ್ತಾ, ವೆಸ್ಟ್ ಇದೆಲ್ಲ ಕರೆಕ್ಟ್ ಆಗಿರುತ್ತೆ, ಚೆಸ್ಟ್ ದಪ್ಪ ಆಗಿರುತ್ತೆ, ಫ್ರಂಟ್ ಬ್ರೆಸ್ಟ್ ಏನಿದೆ ದಪ್ಪ ಆಗಿರುತ್ತೆ, ಆರ್ಮೋಲ್ ಕಡಿಮೆ ಆಗಿರುತ್ತೆ. ಇವೆಲ್ಲನೂ ಸಮಸ್ಯೆಗಳು ನೀವು ನೋಡ್ಕೋಬೇಕು. ನೋಡ್ಕೊಂಡು ಯಾವಾಗ ಕೂಡ ಇವಾಗ ನಾನು ಒಂದು ಬ್ಲೌಸ್ ಕಟಿಂಗ್ ಅದ್ ಹೇಳಿದ್ರಲ್ಲ ಅವರು, ಫ್ರಂಟ್ ಕಡಿಮೆ ಬರ್ತಾ ಇದೆ ಹಾರ್ಮೋಲ್ಗೆ. ಇನ್ನೊಂದು ಕ್ವಶನ್ ಕೂಡ ಅದೇ, ಇನ್ನೊಂದು ಕಾಮೆಂಟ್ ಕೂಡ ಬಂದಿದೆ, ಹಾರ್ಮೋಲ್ ಎಷ್ಟು ಕರೆಕ್ಟ್ ಆಗಿ ತಗೊಂಡ್ರು ಹಾರ್ಮೋಲ್ ಬಟ್ಟೆ ಉಳಿತಾ ಇದೆ ಅಂತೆ. ಅಂದ್ರೆ ಸ್ಟಿಚಿಂಗ್ ಆಗುತ್ತಲ್ಲ ಯಾವ ಪೊಸಿಷನ್ ಅಲ್ಲಿ, ಇದು ತೋರಿಸ್ತೀನಿ ನಾನು ನಿಮ್ಗೆ. ಸ್ಟಿಚಿಂಗ್ ಆದ್ಮೇಲೆ ಇಲ್ಲಿ ಬಟ್ಟೆ ಹೆಚ್ಚಿಗೆ ಬರ್ತಾ ಇದೆ ಅಂತ ಈ ಪೋರ್ಷನ್ ಅಲ್ಲಿ. ಯಾಕಂದ್ರೆ ಈವನ್ ಆಗಿ ಬರ್ಬೇಕಲ್ಲ, ಈ ಬಾಡಿಗೆ ಎಷ್ಟಿದೆಯೋ ಸ್ಲೀವ್ಸ್ ಅಷ್ಟೇ ಬರ್ಬೇಕು. ಮತ್ತೆ ಯಾಕೆ ಹೆಚ್ಚಿಗೆ ಬರ್ತಾ ಇದೆ ಅಂದ್ರೆ ಕಟಿಂಗ್ ಯಾವ್ದಾರ ಮಿಸ್ಟೇಕ್ ಮಾಡ್ತಾ ಇದೀರಾ, ಏನ್ ಮಿಸ್ಟೇಕ್ ಮಾಡ್ತಾ ಇದೀರಾ? ಎರಡೇ ಎರಡೇ ನನ್ಗೆ ಬರ್ತಾ ಇರೋದು ಕಾಮೆಂಟ್ ಜಾಸ್ತಿ. ಆಮ್ ತುಂಬಾ ಅಂದ್ರೆ ಅವ್ರ ಪಾಪ ಕೇಳ್ತಾ ಇದಾರೆ. ನಾನು ಅದಕ್ಕೆ ಇವಾಗ ಆನ್ಸರ್ ನಾನು ವಿಡಿಯೋನೇ ಮಾಡಿದೆ ನಿಮ್ಗೆ. ಫ್ರಂಟ್ ಪಾರ್ಟ್ ಯಾಕೆ ಜಾಸ್ತಿ ಬರ್ತಾ ಇದೆ ಅಂದ್ರೆ, ಸಾರಿ ಬ್ಯಾಕ್ ಪಾರ್ಟ್ ಯಾಕೆ ಜಾಸ್ತಿ ಬರ್ತಾ ಇದೆ ಅಂದ್ರೆ ಫ್ರಂಟ್ ಪಾರ್ಟ್ ನೀವು ಕಡಿಮೆ ತಗೊಂಡಿರಾ ಬಟ್ಟೆ. ಮತ್ತೆ ಹಾರ್ಮೋಲ್ ಹತ್ರ ಕ್ಲಾತ್ ಈ ಹಾರ್ಮೋಲ್ ಡೌನ್ಗೆ ಸ್ಲೀವ್ಸ್ ಮಾತ್ರ ಜಾಸ್ತಿ ಬರ್ತಾ ಇದೆ ಅಂದ್ರೆ ಸ್ಲೀವ್ಸ್ ಬಟ್ಟೆ ನೀವು ಜಾಸ್ತಿ ತಗೊಂಡ್ರ ಅಂತ ಅರ್ಥ. ಅದ್ ಹೆಂಗ ತಗೋಬೇಕು ನಾನು ಇವಾಗ ನಿಮ್ಗೆ ಅದೇ ತೋರಿಸ್ತೀನಿ. ಕಟ್ ಮಾಡಿದ ಬ್ಲೌಸ್ ಒಂದಿದೆ, ಈ ಬ್ಲೌಸ್ ನಲ್ಲೇ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ ಬ್ಲೌಸ್, ಪ್ಲೇನ್ ಬ್ಲೌಸ್. ಇದ್ರಲ್ಲಿ ತೋರಿಸ್ತೀನಿ small size thirty eight size measurement ಇದು. ಇದ್ರಲ್ಲಿ ನಾನು ತೋರಿಸ್ತೀನಿ ಯಾವ ತರ ನಿಮ್ಗೆ ಆ, ಅಂದ್ರೆ ಹಾರ್ಮೋಲ್ಗೆ ಸ್ಲೀವ್ಸ್ ಕರೆಕ್ಟ್ ಆಗಿ ಹೆಂಗ ಅಂದ್ರೆ ಕಟಿಂಗ್ ಆದ್ಮೇಲೆ ನೀವು ಯಾವ ತರ ಚೆಕ್ ಮಾಡ್ಕೋಬೇಕು ಅನ್ನೋದು ಈ ಬ್ಲೌಸ್ ಅಲ್ಲಿ ನಾನು ತೋರಿಸ್ತೀನಿ. ಇದು ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡ್ರಿ, ಹೊಸಬ್ರು ಯಾರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರನ್ನ ಟೈಲರ್ ಇದ್ರೆ ನಿಮ್ ಕಡೆಯಿಂದ ಒಂದು ಹೆಲ್ಪ್ ಏನಂದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಶೇರ್ ಮಾಡಿದ್ರೆ ಏನಾಗುತ್ತಂದ್ರೆ ನಿಮ್ಗ ನಾನ್ ಹೇಳ್ಕೊಡ್ತೀನಿ, ನೀವು ಅವ್ರಿಗೆ ಹೇಳ್ಕೊಟ್ಟಂಗೆ. ನಾನ್ ನಿಮ್ಗ ಗುರುವು, ನೀವು ಅವ್ರಿಗೆ ಗುರುವು, ಈ ತರ ಆಗುತ್ತೆ. ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡ್ರೆ ಅವ್ರಿಗೆ ನೀವು ಹೆಲ್ಪ್ ಮಾಡ್ದಂಗ ಆಗುತ್ತೆ. ಯಾಕಂದ್ರೆ ಈ ಸಮಸ್ಯೆ ಹೊಸಬ್ರು ಯಾರಾದ್ರೂ ಟೈಲರಿಂಗ್ ಕಲಿತಾ ಇರ್ತಾರೆ, ಎಲ್ಲರಿಗೂ ಇರೋ ಸಮಸ್ಯೆಗಳೇ, ಎಲ್ಲರನ್ನ ಅದನ್ನ ನೆನ್ಪಿಟ್ಕೋಬೇಕು. ನಾ ಹೇಳಿದ್ ಇವಾಗ ಇವಾಗ ವಿಡಿಯೋ ನೋಡ್ಬಿಟ್ಟು ಮರೆಯೋದಲ್ಲ, ಇದು ವಿಡಿಯೋ ನೆನ್ಪಿಟ್ಕೋಬೇಕು. ಮತ್ತೆ ಇದನ್ನ ನೀವು ಫಾಲೋ ಮಾಡ್ಕೋಬೇಕು. ಕಸ್ಟಮರ್ ನೋಡ್ರಿ, ಫಸ್ಟ್ ಬ್ಲೌಸ್ ನೋಡಕ್ ಹೋಗ್ಬ್ಯಾಡ್ರಿ, ಆಮೇಲೆ ಬ್ಲೌಸ್ ನೋಡ್ಕೊಳ್ಳಿ. ಯಾಕಂದ್ರೆ ಮೆಜರ್ಮೆಂಟ್ ಇತ್ತ ಅದ್ರ ಅವ್ರು ಕರೆಕ್ಟ್ ಆಗಿದ್ಯಾ, ಅವ್ರು ಹೇಳಿದ್ರ ನಿಮ್ಗೆ ಕರೆಕ್ಟ್ ಆಗಿದೆ ಬ್ಲೌಸ್ ಇದ್ರ ಪ್ರಕಾರ ಅಂದ್ರೆ ಅದನ್ನ ಪ್ರಕಾರ ಸ್ಟಿಚ್ ಮಾಡಿ. ಇಲ್ಲ ಬಾಡಿ ಮೆಜರ್ಮೆಂಟ್ ಬಂತ, ನನ್ಗೆ ಇನ್ನೊಂದು ಕಾಮೆಂಟ್ ಬರ್ತಾ ಇದೆ ಬಾಡಿ ಮೆಜರ್ಮೆಂಟ್ ತೋರಿಸಿ ಅಂತ. ನನ್ಗೆ ಬಾಡಿ ಮೆಜರ್ಮೆಂಟ್ ಕೊಡ್ಬೇಕಾದ್ರೆ ನಾನು ವಿಡಿಯೋ ತಗೊಳಕ್ ಯಾರು ಒಪ್ಕೊಳ್ಳಲ್ಲ, ನಾನು ಕೇಳಿಲ್ಲ ಕೂಡ ಕಸ್ಟಮರ್. ಯಾಕಂದ್ರೆ ನಾನ್ ಕನ್ಫ್ಯೂಸ್ ಆಗ್ಬಿಡ್ತೀನಿ ವಿಡಿಯೋ ತೆಗಿತಾ ತೆಗೆದ ಆ ಮೆಜರ್ಮೆಂಟ್ ತಗೋಬೇಕಾದ್ರೆ. ಸೊ ಒಂದು ನಾನು ಸ್ವಲ್ಪ ಟೈಮ್ ಸಿಕ್ಕೋಗ ಮಾರ್ಕೆಟ್ಗೆ ಹೋದ್ರೆ ಒಂದು ಡಮ್ಮಿ ತರ್ತೀನಿ, ಆ ಡಮ್ಮಿ ಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ತರ ಮೆಜರ್ಮೆಂಟ್ ತಗೋಬೇಕು, ಯಾವ ತರ ನಿಮ್ಗೆ ಆ ಮತ್ತೆ ಅದ್ರ ಮೇಲೆ ಎಷ್ಟ ಎಷ್ಟು ತಗೋಬೇಕು ಅನ್ನೋದು. ಫರ್ದರ್ ವಿಡಿಯೋಸ್ ಎಲ್ಲ ಬರ್ತವೆ, ಎಲ್ಲಾನು ಬರ್ತವೆ, ಯಾವ್ದು ಬರತ್ತಲ್ಲ. ಬಟ್ ನಾನೀಗ ಏನಂದ್ರೆ ನಿಮ್ ಕ್ವಶನ್ಸ್ ಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆಲ್ಲ ಆ ಪ್ರಾಬ್ಲಮ್ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಇದು ನನ್ಗ ಅನ್ಸಿದ್ದು ಏನಂದ್ರೆ, ನಾನು ಈಗ ಕೋಟ್ ಕಲರ್ ಕಟಿಂಗ್ ಕೇಳಿದ್ರು ಹೇಳ್ತೀನಿ, ಅದನ್ನು ಹೇಳ್ತೀನಿ. ಯಾಕಂದ್ರೆ ಕಟಿಂಗ್ ಬಂದಾಗ ಅದನ್ನು ಹೇಳ್ತೀನಿ. ಯಾಕಂದ್ರೆ ಯಾವ್ದು ಬಿಡಲ್ಲ, ನನ್ ಟೈಮ್ ಹೆಂಗ್ ಹೆಂಗ್ ಸಿಗ್ತಾ ನಿಮ್ ಕಾಮೆಂಟ್ ಹೆಂಗ್ ಹೆಂಗ ಆನ್ಸರ್ ಮಾಡ್ಬೇಕಾ ಆ ತರ ತಿಳಿಲಾರ್ದ ತಿಳ್ಕೊಬೇಕು. ಫಸ್ಟ್ ಆಫ್ ಆಲ್ ಬಂದಿದ್ದ ಕಟಿಂಗ್ಸ್ ಎಲ್ಲ ಮಾಡೋದಲ್ಲ, ಕಟಿಂಗ್ಸ್ ಕೋಟ್ ಕಲರ್ ಯಾರ್ ಬೇಕಾದ್ರೆ ಹೇಳ್ತಾರೆ, ಯೂಟ್ಯೂಬ್ ಅಲ್ಲಿ ತುಂಬಾ ಸಿಗ್ತವೆ, ನಾನ್ ಅದನ್ನಲ್ಲ. ಬಟ್ ನಿಮ್ಗೆ ಗೊತ್ತಿರಲ್ಲ, ಅದು ತಿಳ್ಕೊಬೇಕು ನೀವು ಫಸ್ಟ್ ಆಫ್ ಆಲ್. ಯಾಕಂದ್ರೆ ಯಾರಾದ್ರೆ ಕೂಡ ಯಾರ ಸೀನಿಯರ್ಲಿಂತ ಜೂನಿಯರ್ ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಕು ಗೊತ್ತಾ? ನಮ್ಗೆ ಗೊತ್ತಿರ್ಲಾರ್ದ ನಾನು ಸೀನಿಯರ್ಲಿಂತ ಕಲಿಬೇಕು ಅನ್ನೋದು ಮೈಂಡ್ ಅಲ್ಲಿ ಫಿಕ್ಸ್ ಆಗಿರ್ಬೇಕು. ಬಂದಿದ್ದು ಈಗ ಕೋಟ್ ಕಾಲರ್ ನಾನ್ ಬಿಟ್ರೆ ಇನ್ನೊಬ್ರು ಯಾರನ್ನ ಹೇಳ್ಕೊಡ್ತಾರೆ ನಿಮ್ಗೆ. ಯೂಟ್ಯೂಬ್ ಅಲ್ಲಿ ತುಂಬಾ channel coat collar, how to make coat collar ಅಂತ ಹೊಡೆದ್ರೆ ಆಯ್ತು, ಎಷ್ಟು ಬೇಗ ಬೇಜಾನ್ ಬರ್ತವೆ. ಅದು ಸಮಸ್ಯೆ ಅಲ್ಲ. ಬರ್ಲಾರ್ದು ಯಾವ್ದಿರ್ತದೆ, ಆರ್ಮೋಲ್ ಡೌನ್ ಎಷ್ಟು ತಗೋಬೇಕು, ನೆಕ್ ಶೋಲ್ಡರ್ ಎಷ್ಟು ತಗೋಬೇಕು, ಶೋಲ್ಡರ್ ಡ್ರಾಪ್ ಆಗ್ಲಾರ್ದಂಗೆ ಯಾವ ತರ ಸ್ಟಿಚಿಂಗ್ ಮಾಡ್ಬೇಕು, ತುಂಬಾ ಇದಾವೆ. ಒಂದೇ ಬ್ಲೌಸ್ ಒಂದು ಒಂದು ಇದ್ರೆ ಒಂದು ಹದಿನೈದು ಹದಿನೈದು ಒಂದು ಹದ್ನಾಲ್ಕು ಉದ್ದ ಇರುತ್ತೆ. ಒಂದು ಬಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ, ಶೋಲ್ಡರ್ ಆರ್ಮೋಲ್ ಸೈಜ್ ಇಷ್ಟು. ಒಂದು ಬ್ಲೌಸ್ ನಾರ್ಮಲ್ ಬ್ಲೌಸ್ ಒಂದು ಮೀಟರ್ ಅಲ್ಲಿ ಒಂದೇ ಮೀಟರ್ ಅಲ್ಲಿ ಬ್ಲೌಸ್ ಸ್ಟಿಚ್ ಆಗೋ ಬ್ಲೌಸ್ ಗೆ ಎಷ್ಟು ಕಷ್ಟ ಇದೆ ಗೊತ್ತಾ? ಆದ್ರೆ ಒಂದು ಮೀಟರ್ ಒಂದು ಟೆನ್ ಒಂದು ಕಾಲ್ ಮೀಟರ್ ಅಲ್ಲಿ ಬ್ಲೌಸ್ ಸ್ಟಿಚಿಂಗ್ ಆಗುತ್ತೆ. ಆ ಅಷ್ಟು ಬ್ಲೌಸ್ ಒಂದು ಮೀಟರ್ ಕ್ಲಾತ್ಗೆ ನಾವ್ ಎಷ್ಟು ಗುದ್ದಾಡ್ಬೇಕು ಗೊತ್ತಾ ಬ್ಲೌಸ್ ಸ್ಟಿಚ್ ಕಟಿಂಗ್ ಮಾಡಕ್ಕೆ, ಸ್ಟಿಚಿಂಗ್ ಮಾಡಕ್ಕೆ. ಇವತ್ತು ಇನ್ನೊಂದು ಕೂಡ ತೋರಿಸ್ತೀನಿ. ಯಾರೋ ಒಬ್ರು ಟೈಲರ್ ಹೊಸೊಬ್ರು ಬಂದಿದ್ರು, ಬಟ್ ಮಿಸ್ಟೇಕ್ಸ್ ಹೇಳ್ತಾ ಇರೋದು ನಾನು. ಮಿಸ್ಟೇಕ್ಸ್ ನೋಡಿ, ನೆಕ್ಕು ಕರೆಕ್ಟ್ ಆಗಿ ಮಾಡಿಲ್ಲ. ಆಮೇಲೆ ಈ ಫಿನಿಶಿಂಗ್ ನೋಡ್ರಿ ಎಷ್ಟು ವರಸ್ಕಾಗಿದೆ ಅಂದ್ರೆ ಗೊತ್ತಿಲ್ಲ. ಮನೇಲಿ ನಾನು ಸುಮ್ಮನೆ ಶಾಂಪಲ್ ಒಂದ್ ಬ್ಲೌಸ್, ಈ ಬ್ಲೌಸ್ ಕಟಿಂಗ್ಗೆ ನಾನ್ ಮೊನ್ನೆ ನಿಮ್ಗೆ ಕಟೋರ ಬ್ಲೌಸ್ ಅಂತ ತೋರಿಸಿದೆ, ಇದೇ ಕಟಿಂಗ್ ಒಂದು ಕಟೋರ ಬ್ಲೌಸ್. ಇದು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಆ ನೋಡ್ರಿ ಫಿನಿಶಿಂಗ್ ಒಳಗಡೆ ಅಂತ. ಇದನ್ನ ನಾನೇ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ನೋಡೋಣ, ಅವ್ರು ಟೈಲರ್ ಕೆಲಸ ಕೇಳ್ಕೊಂಡ್ ಬಂದ್ರಲ್ಲ, ನೋಡೋಣ ಕೊಟ್ರೆ ಯಾವ ತರ ಮಾಡ್ತಾರಂತ ಕೊಟ್ಟಿದ್ದೆ. ಇದು ಈ ಕಡೆ ಸ್ಟಿಚಿಂಗ್ ಆಗಿದೆ, ಇದಕ್ಕ ಈ ತರ ಆಗ್ಬೇಕು, ಇದಕ್ಕೆ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ನೋಡ್ರಿ. ಮಾರ್ಜಿನ್ ಅಂದ್ರೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋದು ಒಂದೇ ನಿಮ್ಗೆ, ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಈ ತರ ಕಚ್ಚ ಪಚ್ಚ ಸ್ಟಿಚಿಂಗ್ಸ್ ಹಾಕ್ಬಾರ್ದು, ಇದೆಲ್ಲ ರಫ್ ಫಿನಿಶಿಂಗ್, ಈ ತರ ಮಾಡ್ಕೊಳಕ್ ಹೋಗ್ಬಾರ್ದು. ಫಸ್ಟ್ ಈ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀರಾ, ಇದು ನೋಡ್ರಿ ಈ ಸ್ಟಿಚಿಂಗ್ ಒಂದು ಒಂದು ಮಾರ್ಜಿನ್ ಒಂದು ಕಡೆ ಇಲ್ಲ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಕಡಿಮೆ ಮಾರ್ಜಿನ್ ಇದೆ, ಇಲ್ಲಿ ಜಾಸ್ತಿ ಮಾರ್ಜಿನ್ ಇದೆ, ಇಲ್ಲಿ ಜಾಸ್ತಿ ಮಾರ್ಜಿನ್ ಇದೆ. ಒಂಥರ ನೆಕ್ ಪಟ್ಟಿ ನಾನಾದ್ರೆ ಆಲ್ರೆಡಿ ಬಿಚ್ಬಿಟ್ಟಿದೀನಿ ಇದು, ಯಾಕಂದ್ರೆ ನನ್ಗೆ ಯಾಕೋ ನೆಕ್ ಸರಿ ಅನ್ಸಲಿಲ್ಲ, ಇದು ಕಸ್ಟಮರ್ ಕೊಟ್ರು ಒಪ್ಪಲ್ಲ. ಈ ತರ ನೋಡ್ರಿ ಬಿಚ್ಚಿದೀನಿ, ಇದು ಕಟಿಂಗ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಈ ತರ. ಯಾಕಂದ್ರೆ ಈ ತರ ಅಲ್ಟ್ರೇಷನ್ ಮಾಡ್ಕೋಬಾರ್ದು. ಒಂದ್ ಸರ್ತಿ ಬ್ಲೌಸ್ ಸ್ಟಿಚಿಂಗ್ ಆದ್ಮೇಲೆ ಬಿಚ್ಚಕ್ ಹೋಗ್ಬೇಡ್ರಿ, ಮಾಡದೆ ಮಾಡ್ರಿ. ಒಂದ್ ಅರ್ಧ ಗಂಟೆ ಹೊಲದು ಒಂದು ಗಂಟೆ ಹೊಲ್ರಿ, ಒಂದು ಗಂಟೆ ಹೊಲದು ಒಂದೂವರೆ ಗಂಟೆ ಕೊಡ್ರಿ, ಬಟ್ ಬಿಚ್ಚೋ ಕೆಲಸ ಇಟ್ಕೋಬಾರ್ದು. ಬಿಚ್ಚಿದ್ರೆ ಸ್ಟಿಚಿಂಗ್ ಆದ್ಮೇಲೆ ಬಿಚ್ಚಿದ ಬ್ಲೌಸ್ಗಳು ಎಕ್ಸ್ಪೆಂಡ್ ಆಗ್ತವೆ, ಬ್ಲೌಸ್ ಕರೆಕ್ಟ್ ಆಗಿ ಸೆಟ್ ಆಗಲ್ಲ. ಒಂದ್ಸರಿ ಬ್ಲೌಸ್ ಬಿಚ್ಚಿದ್ರು ಅಂದ್ರೆ ಕರೆಕ್ಟ್ ಆಗಿ ಸೆಟ್ ಆಗಲ್ಲ, ಅದು ಕೂಡ ನೆನ್ಪಿಟ್ಕೋಬೇಕು, ಸರಿನಾ? ಇವಾಗ ಈ ಬ್ಲೌಸ್ ನಾನು ತೋರಿಸ್ತೀನಿ, ಇದನ್ನು ನೋಡ್ಕೊಂಡು ನೀವು ಮತ್ತೆ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ನೀವು ಆಲೋಚನೆ ಮಾಡಿ. ನಿಮ್ಗೆ ಏನಾದ್ರು ಮತ್ತೆ ಸಮಸ್ಯೆ ಇದ್ರೆ ಆ ನನ್ಗೆ ಮತ್ತೆ ಕಾಮೆಂಟ್ ಮಾಡಿ. ಅದೇ ಕಾಮೆಂಟ್ ನನ್ಗ ನನ್ಗೆ ಕರೆಕ್ಟ್ ಅನಿಸಿತಂದ್ರೆ ಖಂಡಿತ ನಾನು ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ನಾನು ಹೇಳೋದು ಒಂದೇ, ನಿಮ್ಗೆ ಎಲ್ಲ ಟೈಲರ್ಸ್ಗೆ ತಿಳಿಲಾರ್ದ ಗೊತ್ತಿಲ್ಲಾರ್ದ ಇದ್ರೆ ಗೊತ್ತು ಮಾಡ್ಕೊಳ್ಳಿ, ಅದನ್ನ ಕಾಮೆಂಟ್ ಮಾಡಿ. ಯಾಕಂದ್ರೆ ಆಯ್ತಾ, ಕಟಿಂಗ್ ನಾನ್ ಕಟಿಂಗ್ ನನ್ಗೇನ್ ಕಾಮೆಂಟ್ಸ್ ಇಲ್ಲಪ್ಪ ಅಂದ್ರೆ ನಾನು ಕಟ್ಟಿ ಖಂಡಿತ ನಾನು ಮತ್ತೆ ನಿಮ್ಗೆ ಬರ್ಲಾರ್ದಂತ ಕಟಿಂಗ್ಸ್ ಎಲ್ಲಾನು ಕಟಿಂಗ್ ಮಾಡಿ ನಿಮ್ಗೆ ತೋರಿಸ್ತಾ ಇರ್ತೀನಿ, ಸರಿನಾ? ಈಗ ಬನ್ನಿ ನೋಡೋಣ. ಇವಾಗ ಹಾ ಇವಾಗ ನೋಡ್ರಿ, ಇವು ಸ್ಲೀವ್ಸ್, ಇದು ಸ್ಲೀವ್ಸ್ ಓಕೆ.
ಇದು ಫ್ರಂಟ್ ಪಾರ್ಟ್ ಫ್ರಂಟ್ ಪಾರ್ಟ್ ಇವಾಗ ಬ್ಯಾಕ್ ಪಾರ್ಟ್ ಮೇಲೆ ಫ್ರಂಟ್ ಪಾರ್ಟ್ ಇಟ್ಟ ಮೇಲೆ ಎಷ್ಟು ಡೌನ್ ಇರ್ಬೇಕು ಅನ್ನೋದು ಇಲ್ಲಿ ನೋಡ್ರಿ ನೀವು. ಇದು ಬ್ಯಾಕ್ ಪಾರ್ಟ್. ಓಕೆ, ಇವಾಗ ಹಾಕ್ತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಕಾಣಿಸ್ತಾ ಇದೆ ನಿಮ್ಗೆ? ಹಾ, ಇವಾಗ ಬ್ಯಾಕ್ ಪಾರ್ಟ್. ಇವಾಗ ಇದ್ರ ಮೇಲೆ ನಾನು ಕಟಿಂಗ್ ಮಾಡಿರೋ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಹಾ ಇದು ಫ್ರಂಟ್ ಪಾರ್ಟ್ ನಾನು ಸೆಟ್ ಮಾಡಿದ್ದೀನಿ, ಸರಿನಾ? ಸೆಟ್ ಮಾಡಿದ ಮೇಲೆ ಇಲ್ಲಿ ಎಷ್ಟು ಡಿಸ್ಟೆನ್ಸ್ ಇದೆ ನಮ್ಗೆ ಇಲ್ಲಿ ನೋಡೋಣ. ಯಾಕಂದ್ರೆ ಕಡಿಮೆ ಬರ್ತಾ ಇದೆ ಅಂದ್ರೆ ಕಡಿಮೆ ಯಾವ ತರ ಬರಬಾರ್ದು ಅನ್ನೋದು ನೋಡ್ಕೊಳ್ಳೋಣ. ಇಲ್ಲಿ ಎಷ್ಟು ಒಂದೂವರೆ ಇಂಚು, ಇಲ್ಲಿ ಎಷ್ಟು ಒಂದೂವರೆ ಇಂಚು. ಓಕೆ, ಇವಾಗ ಇದಕ್ಕೆ ಕ್ರಾಸ್ ಬೆಲ್ಟ್ ಕಟ್ ಮಾಡಿದೀನಿ. ಓಕೆ, ಇದಕ್ಕೆ ಆರ್ ಪೀಸ್ ಕಟ್ ಮಾಡಿದೀನಿ ನಾನು. ಯಾಕಂದ್ರೆ ಮುನ್ ಒಂದು ಕಡೆ ಮೂರ್ ಪೀಸು, ಒಂದ್ ಕಡೆ ಮೂರ್ ಪೀಸು. ಇವಾಗ ಇದು ಇದು ತೋರಿಸ್ತೀನಿ, ಇದು ಕಲರ್ ಕಾಣಿಸುತ್ತಲ್ಲ. ಇವಾಗ ಇಲ್ಲಿ ನಮ್ಗೆ ಎಷ್ಟು ಬೇಕು ಸ್ಟಿಚಿಂಗ್ ಪರ್ಪಸ್ಗೆ? ಎರಡು ಇಂಚು. ಅಂದ್ರೆ ಇಲ್ಲಿ ಮೇಲೆ ಅಂತ ತಗೊಂಡ್ರು ಎರಡೂವರೆ ಇಂಚು ತಗೋಬೇಕು. ಓಕೆ, ಇದೆಷ್ಟಿದೆ ನೋಡ್ರಿ, ಮೂರ್ ಇಂಚು ಇದೆ. ಮೂರ್ ಇಂಚು ಕಾಣಿಸ್ತಾ ಇದೆ, ಮೂರ್ ಇಂಚು ನೋಡ್ರಿ, ಮೂರ್ ಇಂಚು. ಅವಾಗ ನಾನು ಇದೆ ಇದಿಟ್ಟ ಮೇಲೆ ಇನ್ನು ಎಕಡೆ ಮೇಲೆ ಹೆಂಗ ಕಡಿಮೆ ಆಗುತ್ತೆ ಹೇಳಿ, ಬ್ಯಾಕ್ ಪಾರ್ಟ್ಗಿಂತ ಕಡಿಮೆ ಇಲ್ಲಿ ಹೆಚ್ಚಿಗೆ ಬಂದ್ರೆ ಇಲ್ಲಿ ಡಾಟ್ ಹಾಕೊಂತೀವಿ, ಅವಾಗ ಇದು ಕರೆಕ್ಟ್ ಆಗಿ ನಮ್ಗೆ ಸೆಟ್ ಆಗುತ್ತೆ ಇಲ್ಲಿ. ಇದಾಯ್ತಾ? ಈ ತರ ಮಾಡ್ಕೋಬೇಕು ಯಾವತ್ತು ಕೂಡ. ಇಲ್ಲಿ ಕಡಿಮೆ ಇದಕ್ಕಿಂತ ಕಡಿಮೆ ಮಾಡಿದ್ರೆ ಮಾತ್ರ ನೀವು ಈ ಪಟ್ಟಿಗಿಂತ ಈ ಕ್ರಾಸ್ ಬೆಲ್ಟ್ ಅಲ್ಲಿ ನೀವು ಸ್ವಲ್ಪ ಹೆಚ್ಚಿಗೆ ತಗೋಬೇಕು. ಇದು ಕರೆಕ್ಟ್ ಆಗಿ ಚೆಸ್ಟ್ ಡೌನ್ಗೆ ಇರಬೇಕು. ಇದನ್ನ ಕರೆಕ್ಟ್ ಆಗಿ ಸ್ವಲ್ಪ ಹೆಚ್ಚಿಗೆ ಇಟ್ಕೋಬೇಕು ಒಂದ್ ಇಂಚ್. ಇದು ಇದು ಇದಾಯ್ತು. ಇವಾಗ ಸ್ಲೀವ್ಸ್ ಸ್ಲೀವ್ಸ್ ಅಲ್ಲಿ ಕೂಡ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ, ಸ್ಲೀವ್ ಎಷ್ಟು ಎಷ್ಟು ಕಟಿಂಗ್ ಮಾಡಿದ್ರು ಸ್ಲೀವ್ಸ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತದೆ? ಇದು ನೋಡ್ರಿ, ಇದು ಬ್ಯಾಕ್ ಪಾರ್ಟ್. ಓಕೆ, ಇಲ್ಲಿಗೆ ನನ್ಗ ಫಿಟ್ಟಿಂಗು. ಓಕೆ, ಇವಾಗ ನಾನು ಇದನ್ನ ಇಲ್ಲಿ ಇಲ್ಲಿ ಕಚ್ಕೊ ಹೊಡ್ದೀನಿ. ಓಕೆನಾ? ಇದು ನನ್ನ ಸ್ಲೀವ್ಸ್ ಕಟಿಂಗು. ಇವಾಗ ನಾನು ಏನ್ ಮಾಡ್ತೀನಿ, ಸ್ಲೀವ್ಸ್ ಇಲ್ಲಿ ಇಟ್ಕೊಂಡಿನಿ. ಓಕೆ, ಇವಾಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿಗೆ ನನ್ಗ ಮಾರ್ಕಿಂಗ್ ಆಗ್ತಾ ಇದೀನಿ, ಇಲ್ಲಿಗೆ ಫಿಟ್ಟಿಂಗು ಆಯ್ತಾ? ಇವಾಗ ಈ ಪೋರ್ಷನ್ ಇದೆಯಲ್ಲ, ಇದನ್ನ ಇಷ್ಟು ಸ್ಟಿಚಿಂಗ್ ಹೋಗುತ್ತಲ್ಲ, ಶೋಲ್ಡರ್ ಪಟ್ಟಿ ಸ್ಟಿಚಿಂಗ್ ಮಾಡ್ತೀವಲ್ಲ, ಫೋಲ್ಡ್ ಮಾಡಿ ಇದನ್ನ ನೋಡ್ಕೊಳ್ಳಿ. ಈ ತರ ಸ್ಟಿಚಿಂಗ್ ಕರೆಕ್ಟ್ ಆಗಿ ಇಟ್ಕೊಂಡು ನೋಡಿ, ನಿಮ್ಮ ಎದುರು ಇಟ್ಟಿದ್ದೀನಲ್ಲ, ಏನಾನ ಇಲ್ಲ ನಾನು ಇದು ಕರೆಕ್ಟ್. ಇಲ್ಲಿ ಸ್ಟಿಚಿಂಗ್ ಪಾಯಿಂಟ್ ಇದು ಕಟ್ ಆಗಿರೋದು ಇಲ್ಲಿಗ ಆಯ್ತಾ? ಇಲ್ಲಿ ಹೆಚ್ಚಿಗೆ ಈ ತರ ನೋಡ್ಕೊಳ್ಳಿ. ಹೆಚ್ಚಿಗೆ ಬಂತ ಈ ಕಡೆ ನಿಮ್ಗೆ ಅಂದ್ರೆ ಫಸ್ಟ್ ನೀವ್ ಏನ್ ಮಾಡ್ಬೇಕು, ಇದು ಇದು ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಇದು ಸ್ಟಿಚಿಂಗ್ ಹೋಗುತ್ತೆ. ಆಮೇಲೆ ಆಸ್ is ಏನಿದೆಯೋ ಅದನ್ನೇ ಇದ್ರ ಮೇಲೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋ ಒಂದ್ಸರ್ತಿ. ಚೆಕ್ ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತೆ ನೋಡ್ರಿ, ಎಲ್ಲಿ ಹೆಚ್ಚಿಗೆ ಬಂದಿಲ್ಲ. ಬಂತ ಅದನ್ನ ಕಟ್ ಮಾಡ್ಬಿಡಿ, ತೆಗೆದು ಬಿಡ್ರಿ. ಕಡಿಮೆ ಬಂತ ಜಾಯಿಂಟ್ ಮಾಡ್ಕೊಳ್ಳಿ, ಹೆಚ್ಚಿಗಾದ್ರೆ ಕಟಿಂಗ್ ಮಾಡಿ ತೆಗೆದು ಬಿಡ್ರಿ, ಇಷ್ಟೇ. ಇದ್ರಲ್ಲಿ ಏನು ಮಿಸ್ಟೇಕ್ ಏನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಇದು ಗೊತ್ತಿಲ್ಲ ಅಂದ್ರೆ ನೀವು ಪಾಪ ಇದು ಮಾಡ್ತಾರೆ. ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಕೂಡ ಈ ತರ ಫಿಟ್ಟಿಂಗ್ ಸೈಡ್ ಫಿಟ್ಟಿಂಗ್ ಆಗುತ್ತಲ್ಲ, ಅವಾಗ ನೀವ್ ಏನ್ ಮಾಡ್ಬೇಕು, ಇದನ್ನ ಫಿಟ್ಟಿಂಗ್ ಎಲ್ಲ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಶೋಲ್ಡರ್ ಜಾಯಿಂಟ್ ಆದ್ಮೇಲೆ ಇಲ್ಲಿ ಇದಾದ್ಮೇಲೆ ಶೋಲ್ಡರ್ ಜಾಯಿಂಟ್ ಆಗುತ್ತಲ್ಲ, ಆದ್ಮೇಲೆ ಕೂಡ ಫಿಟ್ಟಿಂಗ್ ಕೂಡ ಕರೆಕ್ಟ್ ಆಗಿ ಬರ್ತಾ ಇಲ್ಲ. ಯಾಕ ಅದನ್ನ ಹೇಳ್ತಾ ಇರೋದು, ಇದು ಇದು ಇಟ್ಟಿದ ಮೇಲೆ ಸ್ಟಿಚಿಂಗ್ ಆಗುತ್ತಲ್ಲ, ಆದ್ಮೇಲೆ ಇಲ್ಲಿ ಹೆಚ್ಚಿಗೆ ಬಂದಿರೋದು ಇದ್ರ ಜಾಯಿಂಟ್ ಇಲ್ಲಿ ಇಲ್ಲಿ ಡಾಟ್ಸ್ ಇಟ್ಕೊಳ್ಳಿ, ಇದು ಕರೆಕ್ಟ್ ಆಗಿ ಬರುತ್ತೆ. ಅವಾಗ ನಾಲ್ಕು ಭಾಗ ಮಾಡ್ಬೇಕು, ಬಾಡಿನಲ್ಲಿ ನಾಲ್ಕು ಭಾಗ, ವೆಸ್ಟ್ ನಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ಇಲ್ಲಿ ಕರೆಕ್ಟ್ ಆಗಿ ಹಿಂಗ ಈ ನಾ- ಈ ಇದ್ರಲ್ಲಿ ಯಾವ್ದ್ರಲ್ಲಿ ಫ್ರಂಟ್ ಅಲ್ಲಿ, ಈ ಫ್ರಂಟ್ಗೆ ಇಲ್ಲಿ ಎರಡು ಕಡೆ ಬರುತ್ತೆ, ಇಲ್ಲಿ ಇದಕ್ಕೆ ಎರಡು ಕಡೆ ಬರುತ್ತೆ. ಅಂದ್ರೆ ಬ್ಯಾಕ್ ಪಾರ್ಟ್ಗೆ ಎರಡು ಕಡೆ ಬರುತ್ತೆ, ಫ್ರಂಟ್ ಅಲ್ಲಿ ಎರಡು ಕಡೆ ಬರುತ್ತೆ. ನಾಲ್ಕು ಕಡೆ ಮಾರ್ಕಿಂಗ್, ವೆಸ್ಟ್ ಮಾರ್ಕಿಂಗ್, ವೆಸ್ಟ್ ಅಲ್ಲಿ ಲೂಸ್ ಎಷ್ಟಿದೆ, ಮೂವತ್ತಿದ್ರೆ ಮೂವತ್ತು ಏಳುವರೆ ಏಳುವರೆ ಏಳುವರೆ, ಇಲ್ಲಿ ಏಳುವರೆ, ಇಲ್ಲಿ ಸೆವೆನ್ ಅಂಡ್ ಹಾಫ್, ಇಲ್ಲಿ ಸೆವೆನ್ ಅಂಡ್ ಹಾಫ್. ಅಂದ್ರೆ ನಾಲ್ಕು ಕಡೆ ಅಂದ್ರೆ ಮತ್ತೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದ್ರ ತೋರಿಸ್ತೀನಿ ನೋಡ್ರಿ. ಇಲ್ಲಿಂದ ಇಲ್ಲಿ ಮಿಡಿಲ್ ಇಂದ ಇಲ್ಲಿ ಏಳುವರೆ, ಇಲ್ಲಿಂದ ಇಲ್ಲಿ ಡಾಟ್ಸ್ ಹಾಕಿದ ಮೇಲೆ seven and half seven and half, ಇಲ್ಲಿ ಸೆವೆನ್ ಅಂಡ್ ಹಾಫ್, ಇಲ್ಲಿ ಸೆವೆನ್ ಅಂಡ್ ಹಾಫ್ ತಗೊಂಡ್ರೆ ಏನಾಗುತ್ತಂದ್ರೆ, ಸಪೋಸ್ ಈಗ ತೋರಿಸ್ತೀನಿ ನೋಡ್ರಿ ನಾನು, ಇದು ಸ್ಟಿಚಿಂಗ್ ಅನ್ಕೊಳ್ಳೋಣ. ಇಲ್ಲಿ ಒಂದು ಡಾಟ್ಸ್ ಹಾಕಿದ ಮೇಲೆ ಎಲ್ಲಿ ಹೋಯ್ತು ಇಲ್ಲಿ ಏಳುವರೆ. ಓಕೆ, ಇದೇ ತರನೇ ಈ ಕಡೆ ಕೂಡ ಏಳುವರೆ. ಇದು ಡಬಲ್ ಆಯ್ತಲ್ಲ ನಮ್ಗೆ ಇವಾಗ, ಇಲ್ಲಿ ಒಂದು ಇಲ್ಲಿ ಒಂದು ಎರಡಾಯ್ತು. ಇದ್ರಲ್ಲಿನೂ ಅಷ್ಟೇ, ಎಲ್ಲ ರೆಡಿ ಆದ್ಮೇಲೆ ಸ್ಟಿಚಿಂಗ್ ಆದ್ಮೇಲೆ ನಾ ಹೇಳ್ತಾ ಇರೋದು ಇವಾಗಲ್ಲ. ಇಲ್ಲಿ ಕೂಡ ಏಳುವರೆ, ಮತ್ತೆ ಇಲ್ಲಿ ಕೂಡ ಏಳುವರೆ. ಯಾಕಂದ್ರೆ ಫಿಟ್ಟಿಂಗ್ ಮೂವತ್ತಿದ್ರೆ ಹಿಂಗ ಏಳುವರೆ ಹೇಳ್ಬೇಕಂದ್ರೆ ಮತ್ತೆ ಹಿಂಗ ಸೀದಾ ಸ್ಟಿಚಿಂಗ್ ಹಾಕೊಂಡ್ ಬರ್ಬೇಕು. ಇದು ನಿಮ್ಗ ಅರ್ಥ ಆಗಿದೆ ಅನ್ಕೊಂತಾ ಇದೀನಿ. ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಕಾಮೆಂಟ್ ಮಾಡ್ರಿ, ಮತ್ತೆ ಒಂದೊಂದು ವಿಡಿಯೋ ತಿಳಿಸ್ಕೊಡ್ತೀನಿ ನಾನು. ಇವತ್ತಿಗೆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೆ ಆರಾಮಾಗಿರಿ. ನಾನು ಹೇಳಿದನ್ನ ನೆನ್ಸ್ಕೊಳ್ಳಿ, ಮತ್ತೆ ಒಂದ್ಸರ್ತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಮತ್ತೆ ಏನಾದ್ರು ನಿಮ್ಗೆ ಇದ್ರೆ ಕಾಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ, ಸರಿನಾ?